Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ನೀವು ಮಾಡಿರುವ ಸಿನಿಮಾಗಳನ್ನ ನಿಮ್ಮ ಕೈಲೇ ಹೇಳ್ಸುವಂಥ ಪ್ರಯತ್ನನ ಗೊತ್ತಿಲ್ಲ, ಒಂದು ಸಣ್ಣ ಪ್ರಯತ್ನ ನಾನು ಮಾಡ್ತೀನಿ. ನಾನು ಚರಣ ಹಾಡ್ತೀನಿ, ನೀವು
ನಾನ್ ಹಾಡು ಹೇಳಲ್ಲ. ಹಾಡು ಹೇಳಿದ್ರೆ ಆಮೇಲೆ ಏನಿಲ್ಲ, ಇಲ್ಲ ಇವಾಗ್ಲೇ ಟಿವಿ ಎಲ್ಲರೂ ಆರಿಸ್ಬಿಡ್ತಾರೆ ಅಷ್ಟೇ.
ಗೆಸ್ ಮಾಡಿ ಸಾಕು. ಇಲ್ಲ, ಫಸ್ಟ್ ಲೈನ್ ಅಂತ ಏನು ಅಂತ ಹೇಳಬೇಕು.
ಹಾಡು ಮಾತ್ರ ಹಾಡಲ್ಲ.
ಸುಮ್ಮನೆ ನೋಡೋಣ, ಗೆಸ್ ಮಾಡಿ. ನಿಮ್ಮದೇ ಮ್ಯಾಮ್, ಎಲ್ಲ ಲೆಜೆಂಡ್ ಜೊತೆ ಕೂತಾಗ ಲೆಜೆಂಡ್ ಸಿನಿಮಾಗಳೆಲ್ಲ ಮಾಡಿದ್ದೀರಾ.
ಓಕೆ, ಗೆಸ್ ಮಾಡ್ತೀನಿ. ಓಕೆ,
ಮೂಗು ನತ್ತಿನ ತಿರುಪ ಬಿಗು ಮಾಡಲೇನೆ ಸ್ವಲ್ಪ,
ನೀವು ಯಾವ ಸೀಮೆ ಗಂಡು ಕಾಣಮ್ಮ.
ಕೋಪದ ನಡುವೆ ಹಾಡುವುದೇ ಅಂತಃಪುರ ಗೀತೆ.
ಅಯ್ಯೋ, ಫಸ್ಟ್ ಲೈನ್ ಏನ್ ಅಪ್ಪ ಬರ್ತಿಲ್ಲ.
ಇಲ್ಲಿದೆ ಇಲ್ಲಿದೆ, ಇಲ್ಲಿಗೆ ಬರಲಿ.
ಅದೇ ಇಲ್ಲಿದೆ. ನಾನೇ ನಿನ್ನ
ನೀನೇನು ನೈಸ್ ಮ್ಯಾಮ್, ರೈಟ್. ಸೆಳೆಯಲು ನಿನ್ನ ತನುವಿನ ಮಾಟ.
ಕೆಣಕುತ್ತಿದೆ ನಿನ್ನ ಕಣ್ಣೋಟ.
ಅಬ್ಬಬ್ಬ ma'am, Really great, nice.
Super.
ನೀ ಹೀಗೆ ನಡೆಯಲು,
ನಿನ್ನಂತ ಅಪ್ಪ ಇಲ್ಲ.
ನೈಸ್. ನಿಜವಾಗಿ ನಾನು ಅಂತ ಹುಡುಗಿ.
ಇದು ಕಾಯಿಸುವ ಹುಡುಗಿಯರ.
Super. Continue Sinchana ma'am, win super.
Super. Yes madam, ಇನ್ನು ನಿಮ್ಗೆ ನೀವು ಮಾಡೋ ಅಡ್ಗೆ ಯಾವ್ದು ತುಂಬಾ ಇಷ್ಟ ಆಗುತ್ತೆ ಅಂತ?
ನನಗೇನಾ? ನೀವು ನನ್ನನ್ನು ಕೇಳಬಾರ್ದು,
ಅಂದ್ರೆ ಯಾರು ತುಂಬಾ ಇಷ್ಟಪಟ್ಟು ತಿಂತಾರೆ, ನಿಮ್ಮ ಮಗಳು ಅಥವಾ ನಿಮ್ಮ ಹಸ್ಬೆಂಡ್ ಅಂತ?
ಅದು ಅವ್ರ ಮೂಡ್ ಮೇಲೆ ಡಿಪೆಂಡ್ ಆಗತ್ತೆ. ಒಂದೊಂದ್ಸತಿ ಅವ್ರು ಏನೋ ಎಕ್ಸ್ಪೆಕ್ಟ್ ಮಾಡಿರ್ತಾರಲ್ವಾ, ಇವತ್ತು
ಅಲ್ಲ ಮ್ಯಾಮ್, ನೀವು ಯಾವ ಮೂಡಲ್ಲಿ ಮಾಡ್ತೀರ ಅದು ಇಂಪಾರ್ಟೆಂಟ್.
ಇಲ್ಲಪ್ಪ, ನಾನು ಏನೇ ಮಾಡಿದ್ರು ಎಸ್ಪೆಷಲಿ ಸಾಮಾನ್ಯವಾಗಿ ಅಡುಗೆ ಮಾಡುವಾಗ ನಾನು ಅದೇ ಶ್ಲೋಕಗಳು ಅದೆಲ್ಲ ಹಾಕೊಂಡಿರ್ತೀನಿ, ಯಾಕೆಂದ್ರೆ it brings that positivity ಅಂತ.
ಓ hmm ಹ್ಮ್
ಸೊ ನಾನು ನಂಗೆ ಮೂಡ್ ಚೆನ್ನಾಗಿಲ್ಲ ಅಂದ್ರೆ ನಾನು ಹೇಳ್ಬಿಡ್ತೀನಿ ನಾನು ಅಡುಗೆ ಮಾಡಲ್ಲ ಅಂತ, ಯಾಕೆಂದ್ರೆ ನಮ್ಮ ಎನರ್ಜಿ ಎಲ್ಲ ಅದಕ್ಕೆ ಹೋಗುತ್ತೆ ಅಲ್ವಾ.
ಹ್ಮ್ ಹ್ಮ್
ಸೊ ಹಾಗಾಗಿ ಅಡುಗೆ ಮಾಡುವಾಗ ಆದಷ್ಟು ಚೆನ್ನಾಗಿ ಮಾಡೋದು, ಬಟ್ ಸಮ್ಟೈಮ್ಸ್ ಟೇಸ್ಟ್ ಒಂದೊಂದಿನ ಅರ್ಜೆಂಟಲ್ಲೋ ಏನಾದರೂ ಅದು ಹೆಚ್ಚು ಕಮ್ಮಿ ಆಗ್ಬೋದು. ಬಟ್ I think ಎಲ್ಲ ತಿಂತಾರೆ
ಎಲ್ಲ ತಿಂತಾರೆ
ಇದನ್ ಮಾಡ್ಕೊಡು ಮಮ್ಮಿ ಅಂತ ಯಾವ್ದು ಕೇಳ್ತಾರೆ ಯೂಶುವಲಿ ನಿಮ್ ಮಗಳು?
ರಿಪೀಟೆಡ್ಲಿ. ಹಾಂ,
ರಿಪೀಟೆಡ್ಲಿನ. ಅವಳದು ಸ್ಟ್ಯಾಂಡರ್ಡ್, ಅವಳು ದಿನ ಬ್ರೇಕ್ಫಾಸ್ಟ್ ನಾರ್ಮಲ್ ಆಗಿ ಬೆಳಗ್ಗೆ ತಿನ್ನೋದನ್ನೇ ಅನ್ನ ಬೇಳೆ. ಸೊ ಅವಳು ಅದು ದಿನ ಕೇಳ್ತಾಳೆ, ಮಾಡ್ತೀಯ ತಾನೆ ನಾಳೆ ಅಂತ ಅಂದ್ಬಿಟ್ಟು.
ಓ ಓಕೆ.
ಒಂದೊಂದಿನ ಏನಾದರೂ ದಿನ ಅದೇ ತಿಂತಾಳಲ್ಲ ಅಂತ ನನಗೆ ಬೇಜಾರಾಗಿ ಬೇರೆ ಏನಾದರೂ ಮಾಡ್ತೀನಿ ಅಂದ್ರು ಅವಳು ಒಪ್ಪಲ್ಲ.
ಹಾಂ
ಸೊ ಹಾಗಾಗಿ ಅವಳಿಗೆ ಬೆಳಗ್ಗೆ ಹೊರಡಕ್ ಮುಂಚೆ ಅವಳು ಚಿಕ್ಕ ಮಗುವಿಂದನು ಸ್ಕೂಲ್ಗೆ ಹೋಗುವಾಗ್ಲಿಂದನೂ ಅವಳು ಬ್ರೇಕ್ಫಾಸ್ಟ್ ಅನ್ನ ಬೇಳೆನೆ.
ಹಾಂ ಸೊ ಅಡುಗೆ ಮಾಡಬೇಕಾದ್ರೆ ನಮ್ಮ ಎನರ್ಜಿ ಅಥವಾ ನಮ್ಮ ಥಾಟ್ ಫುಡ್ಡಲ್ಲಿ ಬರುತ್ತೆ. ಇದು ಮೋಸ್ಟ್ ಆಫ್ the ವುಮನಿಗೆ ಗೊತ್ತಿಲ್ಲ, ನೀವು ಅದ್ರ ಬಗ್ಗೆ ಸ್ವಲ್ಪ ಎಜುಕೇಟ್ ಮಾಡಬೇಕು.
I think ಇದೆಲ್ರಿಗೂ ಗೊತ್ತಿರುತ್ತೆ ಅನ್ಸುತ್ತೆ.
ನೋ ಮ್ಯಾಮ್.
ಹಿಂದಿನ ಕಾಲದಲ್ಲೆಲ್ಲ ಅಡಿಗೆ ಮಾಡುವಾಗ ಅಥವಾ ಕೆಲಸ ಮಾಡುವಾಗ ಅವಾಗೆಲ್ಲ ಜಾಯಿಂಟ್ ಫ್ಯಾಮಿಲಿ ಇರ್ತಾ ಇತ್ತು, ಅಥವಾ ಅಕ್ಕಪಕ್ಕದ ಮನೆಯವರೆಲ್ಲ ಸೇರ್ಕೊಂಡು ಕೆಲಸ ಮಾಡೋರು, ಹಾಡು
ಹ್ಮ್ ಹ್ಮ್
ಹಾಡು ಹೇಳ್ತಿದ್ರು.
ಹೇಳ್ಕೊಂಡು ಕೆಲಸ ಮಾಡೋರು.
ಹ್ಮ್
ನಿಮ್ಗೆ ಹಾಡು ಹಾಡಕ್ ಶುರು ಮಾಡಿದ ತಕ್ಷಣ ನಿಮ್ಮಲ್ಲೇ ಒಂದೊಂದು ಖುಷಿ ಇರುತ್ತೆ, ಒಂದು ನಗು, ಸಂತೋಷ ಎಲ್ಲ. So it brings out that positive ಒಂಥರ ಒಂದು ಎನರ್ಜಿ ವೈಬ್ರೇಷನ್, ಅದು ಒಳ್ಳೆ ಒಂದು ಎನರ್ಜಿ ಕ್ರಿಯೇಟ್ ಆಗುತ್ತೆ. ಸೊ ಸಾಮಾನ್ಯವಾಗಿ ನಾರ್ಮಲ್ ಆಗಿ ಎಲ್ಲರೂ ಇವಾಗ ಕೆಲ್ಸಕ್ಕೆ ಹೋಗೋದ್ರಿಂದ ಬೆಳಗ್ಗೆನೆ ಅಡುಗೆ ಮಾಡ್ತೀವಿ ಅಲ್ವಾ? ಸೊ ಅಂತ ಟೈಮಲ್ಲಿ ನಾನು ಎಲ್ಲ ಶ್ಲೋಕಗಳು, ವಿಷ್ಣು ಸಹಸ್ರನಾಮ ಓಡ್ತಾ ಇರುತ್ತೆ, ನರಸಿಂಹದೇವ್ರ ಸ್ತೋತ್ರ ಹೋಗ್ತಾ ಇರುತ್ತೆ. ಸೊ ತರಕಾರಿ ಹೆಚ್ಚಿ ಅಡುಗೆ ಮಾಡೋದು ಅದು ನಡೀತಾ ಇರುತ್ತೆ.
ಈಗ ಸಂಕ್ರಾಂತಿ ಹೆಂಗ್ ಸೆಲೆಬ್ರೇಟ್ ಮಾಡ್ಬೇಕಂತ ಅನ್ಕೊಂಡಿದ್ದೀರಾ ಮ್ಯಾಮ್?
ಎಳ್ಳೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಬೆಳಿಗ್ಗೆ ಎದ್ದೇಳೋದು, ಮಾಮೂಲಿ ದೇವ್ರ ಪೂಜೆ. ಸೊ ಆಬ್ವಿಯಸ್ಲಿ ಸಕ್ಕರೆ ಪೊಂಗಲ್ಲು, ಖಾರ ಪೊಂಗಲ್ ಎರಡು ಮಾಡೋದು, ದೇವ್ರಿಗೆ ನೈವೇದ್ಯ ಮಾಡೋದು. ಆಮೇಲೆ ಅದು ಬೇವು ಬೆಲ್ಲ ಕೊಟ್ಟು, ಎಳ್ಳು ಬೆಲ್ಲ ಕೊಟ್ಟು, ಎಲ್ರು ಒಳ್ಳೆ ಮಾತಾಡಿ ಅನ್ನೋದು.
ನಮ್ ಕಡೆಯಿಂದ ಎಳ್ಳು ಬೆಲ್ಲ ನಿಮಗಾಗಿ ರೆಡಿ ಇದೆ.
Thank you.
Happy Sankranti ma'am.
ನಿಮ್ಗೂ happy Sankranti.
ನಿಮ್ಮ ಬದುಕಲ್ಲಿ ಸುಖ, ಶಾಂತಿ, ಸಮೃದ್ಧಿ ಎಲ್ಲವೂ ಸದಾಕಾಲ ಸಿಗ್ಲಿ.
Thank you all, same to you, same to
Thank you, thank you, thank you. So thank you so much ma'am. ನಮ್ಮ Zee Kannada ಸ್ಟುಡಿಯೋಗೆ ಬಂದ್ರಿ, ನಮ್ಮ ಜೊತೆ ಮಾತಾಡಿದ್ರಿ, ನಿಮ್ಮ ಬದುಕಿನ ಕೆಲವೊಂದು ವಿಚಾರಗಳನ್ನು ನಮ್ಮ ಜೊತೆ ಹಂಚ್ಕೊಂಡ್ರಿ.
Thank you.
ನಿಮ್ಮ ಜೊತೆ ನಮ್ಮ ಈ ಕಾರ್ಯಕ್ರಮ ಆಗಿದ್ದು ನಮಗೆ ತುಂಬ ಸಂತೋಷ ಆಗಿದೆ. Thank you so much.
Thank you, thanks for invite.
Thank you so much, ma'am.
So ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ ಹಿರಿಯ ನಟಿಯಾಗಿರುವಂತಹ ಸುಧಾರಾಣಿಯವರು ಭಾಗಿಯಾಗಿದ್ದರು. ಬಹಳ ಮುಖ್ಯವಾಗಿ ಸಂಕ್ರಾಂತಿಯನ್ನ ಇವರ ಜೊತೆ ನಾವು ಆಚರಣೆ ಮಾಡ್ತಿರುವುದು ನಮಗೂ ಕೂಡ ಸಂತೋಷ.